ಇದುವೇ ಕಾಲಲ್ಲಿ ಒಂದು ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆಯಿಂದ ಬರಬಹುದಾದ ಶಬ್ದ ಕೂಡ ಭಗವಂತನಿಗೆ ಕೇಳುತ್ತೆ ಇವೆಲ್ಲ ಮಾಡ್ತಾ ಇದ್ದೀರಾ ಎಷ್ಟು ವರ್ಷಗಳ ಕೆಳಗಡೆಗೆ ಈ ತರ ಒಂದು ಬರಬಹುದು ಸುಪ್ರೀಂ ಕೋರ್ಟ್ ಆರ್ಡರ್ ತೋರ್ ಗೊತ್ತಾಗಿತ್ತೋ ಏನೋ ಕಬೀರ್ ದಾಸರಿಗೆ ಪ್ರೇಮ ಎಲ್ಲಿರುತ್ತೋ ಪ್ರೀತಿಯಲ್ಲಿರುತ್ತೋ ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ ಯಾರಾದರೂ ಒಬ್ರು ಗುರುಗಳು ಈ ಭಾರತದ ಸಂವಿಧಾನವನ್ನ ಅಗೌರವ ತೋರಿಸಿ ನಮ್ಮ ಧರ್ಮವನ್ನ ಪ್ರಚಾರ ಮಾಡಿ ಅಂತ ಹೇಳಿದಾರ ಕೇಳಕ್ಕಾಗುತ್ತಾ ಇವಾಗ ಬರೇ ಮೈಕ್ ಅಲ್ಲ ಡಿಜೆ ಜೆ ಯಾರು ಆರ್ಟ್ ಪೇಶೆಂಟ್ ಇದ್ರೆ ಸತ್ಯ ಹೋಗ್ಬಿಡ್ತಾ ಆ ತರ ಶಬ್ದಕ್ಕೆ ದಿ ಮೋರ್ ದಿ ಸೌಂಡ್ ಯು ಕೀಪ್ ಇಟ್ ಇನ್ ದಿ ಡಿ ಜೆ ದಿ ಮೋರ್ ಪವರ್ಫುಲ್ ದಿ ಇನ್ಸ್ಟಿಟ್ಯೂಷನ್ ಅಂತ ನಮ್ಮ ಗಣೇಶೋತ್ಸವದಲ್ಲಿ ನಾವು ಇಷ್ಟ ಹಾಕಿದ್ವಿ ಆ ಪಕ್ಕದ ಬೀದಿನವ್ರು ಇಷ್ಟ ಹಾಕಿದ್ರು ಅದಕ್ಕೆ ಅವ್ರದ್ದು ಗ್ರೇಟ್ ನಮ್ದು ಕಡಿಮೆ ಅವರಲ್ಲಿ ಹಿಂಗ್ ಮಾಡಿದ್ರು ದೇರ್ ಫೋರ್ ನಾವು ಮಾಡ್ತಾ ಇದೀವಿ ಸಮಧರ್ ರಿಲಿಜಿಯಸ್ ಪ್ರೊಸೆಷನ್ ಬಿಲಾಂಗಿಂಗ್ ಟು ಸಮಧರ್ ರಿಲಿಜಿಯನ್ ಏ ನೀ ಅವ್ರದಾಕ್ದ ನಾವ್ ನಾವೇ ಯಾಕದ ಸುಮ್ಮನಿಲ್ಲ ಪೊಲಿಟಿಕಲ್ ಲೀಡರ್ ಸೇನ್ ದಿಸ್ ಆನ್ ದಿ ಟಿವಿ ಯಾರು ಅವ್ರಿಗೆ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಒಳಗಡೆ ಕೇಸ್ ಹಾಕ್ಬಿಟ್ರೆ ಇಲ್ ಲೂಸ್ ಇಸ್ ಎಮ್ ಎಲ್ ಎ ಪಾರ್ಟಿಸಿಪೇಟಿಂಗ್ ಇನ್ ಎ ಟಿವಿ Seminar, he says so and so did it. Therefore, we are also doing it. Those things cannot be tolerated. You, you understand that? It, just because that the structure belongs to some religion or some religious institution, no privilege, no privilege, and they they can also be there. So one this or other no, no reasonable restrictions, to moment, or ಯಾವ್ದೋ ಉತ್ಸವ ಇರುತ್ತೆ ಮತ್ತೊಂದಿರುತ್ತೆ ಇರುತ್ತೆ ನಿನ್ನೆ ದಿವಸ ಅಲ್ಲಿ ವಿಶ್ವೇಶ್ವರಪುರದಲ್ಲಿ ಸುಬ್ರಹ್ಮಣ್ಯ ಸೃಷ್ಠಿಗೋಸ್ಕರ ಒಂದು ರಥೋತ್ಸವ ಇತ್ತು ಸಮ್ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಇತ್ತು ಮೂಮೆಂಟ್ ಆಫ್ ಟ್ರಾಫಿಕ್ ಓಕೆ ಪರ್ಮಿಸಬಲ್ ಆನ್ ಡೇ ಇಟ್ ಈಸ್ ಲೆಫ್ಟ್ ಟು ದಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಈಸ್ ಪವರ್ಸ್ ಬಟ್ ರೊಟೀನ್ ಆಗ್ಬಿಟ್ರೆ ನೀವು ಫುಟ್ಪಾತ್ ಎನ್ಕ್ರೋಚ್ ಮಾಡ್ಕೊಂಡ್ಬಿಡೋದು ಫುಟ್ಪಾತ್ ನಿನ್ ಕೆಲವ್ರ ಮನೆ ನೋಡಿದೀನಿ ಫುಟ್ಪಾತ್ ಮೇಲೆ ಹಾಕ್ಬಿಟ್ಟು ಕಟಾಂಚನನ ಅಲ್ಲಿ ಪಾಟು ಮನೆನ ಎಡ್ಜ್ ತನಕ ಕಟ್ಟಿರೋದು ಒಂದ್ ಇಂಚು ಬಿಡ್ದಂಗೆ ಫುಟ್ಪಾತ್ ಮೇಲೆ ಇವ್ರದ್ದು ಗಾರ್ಡನ್ ಪ್ರೀತಿ ವಾಟ್ ಇಸ್ ದಿ ಮೀನಿಂಗ್ ಆಫ್ ದಿಸ್ ಇಟ್ಸ್ ಇನ್ ಕರೆಕ್ಟ್ ಕಮ್ ವಾಟ್ ಮೆ ಏನಾರು ಇರಲಿ ನೀವು ನಿಮ್ ಲಿಮಿಟ್ಸ್ ಇಲ್ಲದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳ್ತೀನಿ ನಾನು ದಿ ಕನ್ಸ್ಟ್ರಕ್ಷನ್ಸ್ ಬೈ ಎನಿ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಶುಡ್ ಬಿ ಮಾಡೆಲ್ ಫಾರ್ ದಿ ಅದರ್ಸ್ ಬಿಕಾಸ್ ದಟ್ ಇಸ್ ವಾಟ್ ಯು ಆರ್ ಗೋಯಿಂಗ್ ಟು ಪ್ರೀಚ್ ದೇರ್ ಇನ್ ಸೈಡ್ ಮತ್ತೆ ಯಾರಾದರೂ ಒಬ್ಬರು ಗುರುಗಳು ಈ ಭಾರತದ ಸಂವಿಧಾನವನ್ನ ಅಗೌರವ ತೋರಿಸಿ ನಮ್ಮ ಧರ್ಮವನ್ನ ಪ್ರಚಾರ ಮಾಡಿ ಅಂತ ಹೇಳಿದಾರಾ ಕೇಳಕ್ಕಾಗುತ್ತಾ ಮತ್ತೆ ಹಾಗಿದ್ದಂಥ ಪಕ್ಷದಲ್ಲಿ ವೆನ್ ಇಟ್ ಕಮ್ಸ್ ಫಾರ್ ದಿ ಕನ್ಸ್ಟ್ರಕ್ಷನ್ ಯಾಕೆ ತಪ್ಪಾಗತ್ತೀವಲ್ಲ ನಾವು ಸಮಾಜದಲ್ಲಿ ಇಂಥ ಸಮುದಾಯಕ್ಕೆ ಸೇರಿದವರು ದಟ್ ಇಟ್ ಗಿವ್ಸ್ ಯು ಎ ಲೈಸನ್ಸ್ ಟು ಡೂ ಆಲ್ ಇಲ್ಲಿಗಲ್ ಆಕ್ಟಿವಿಟೀಸ್ ಇಟ್ಸ್ ಇನ್ ಕರೆಕ್ಟ್ ಅಂತದೆಲ್ಲ ನಮ್ ಗಮನಕ್ಕೆ ಬಂದಾಗ ವಿ ಕ್ಯಾಂಟ್ ಬಿಟ್ ಸ್ಪೆಕ್ಟೇಟರ್ ಸೈಲೆಂಟ್ ಸ್ಪೆಕ್ಟೇಟರ್ ಯು ಅಬಾಯ್ಡ್ ಬೈ ಲಾ ಬಿ ಎ ಮಾಡೆಲ್ ಫಾರ್ ಅದರ್ಸ್ ನೌ ದಟ್ ಪೋರ್ಷನ್ ಈಸ್ ಟೇಕನ್ ಆಫ್ ಆ್ಯಂಡ್ ಯು ಆರ್ ಟೇಕನ್ ಕೇರ್ ಆಫ್ ದಿ ಅದರ್ ವೈಲೇಷನ್ಸ್ ಆರ್ ದಿ ಕಂಪ್ಲೇಂಟ್ಸ್ ಇರ್ತೇನೆ ನೀವೇ ಯೋಚನೆ ಮಾಡಿ ನಿಮ್ಮನ್ನೇ ಪಕ್ಕದ ಮನೆಯಲ್ಲಿ ಒಂದು ಈ ಥರದ್ದು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅವರು ಒಂದೇ ಭಜನೆಯನ್ನ ಜೋರಾಗಿ ಮೈಕಾಲಾಕೊಂಡಿದ್ದು ನೀವು ಬದುಕೋದೆಂಗೆ ಬದುಕೋದೆಂಗೆ ಇವ್ರಿ ಓಕೆ ರಿಸ್ಟ್ರಿಕ್ಷನ್ಸ್ ಆರ್ಟು ಬಿದ್ದೆ ಯು ಹ್ಯಾವ್ ಇಟ್ ಪರ್ಟಿಕ್ಯುಲರ್ ಟೈಮು ಓಕೆ ನೋ ಪ್ರಾಬ್ಲಮ್ ಯಾವುದೋ ಒಂದು ಸಮಯ ಓಕೆ ನೋ ಪ್ರಾಬ್ಲಮ್ ನೋ ಅದ್ರ ಪ್ರಕಾರ ನೀವು ಡಿ ಸಿ ಗೆ ಮೊದಲು ಅಪ್ಲಿಕೇಶನ್ ಕೊಡಬೇಕು ಅವರು ಯಾವದಕ್ಕೆ ಕೊಡಬಹುದು ಅಂತ ಅವರ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಬಹುದು ಅಲ್ಲೇ ಮೋಸಗಳಾಗೋಗ್ಬಿಡುತ್ತೆ ಏನು ಮಾಡಕ್ ಬರೋದಿಲ್ಲ ಅಂತದೇನ್ ಮಾಡಕ್ ಬರೋದಿಲ್ಲ ಅವಾಗ ಸೊ ಮಾರಿಂಗ್ ಫ್ಯೂ ಆಫ್ ಫ್ಯೂ ಆಫ್ ಸಚ್ ಥಿಂಗ್ಸ್ ವಿಚ್ ಆರ್ ಆಲ್ಸೋ ಅಂಡರ್ ಚಾಲೆಂಜ್ ದೀಸ್ ಥಿಂಗ್ಸ್ ಆರ್ ಟು ಬಿ ಡನ್ ಇನ್ ದಿಸ್ ಯು ಯುಲ್ ಟು ಫಾಲೋ ದರ್ ಇಸ್ ನೋ ಅದರ್ ಗೋ ಮಾಡಿ ಭಗವಂತನ್ಗೆ ಅಷ್ಟು ಜೋರಾಗಿ ಮೈಕ್ ಹಾಕೆ ಕೇಳಿಸ್ಬೇಕಾಗಿಲ್ಲ ಅಂತ ಕಬೀರ್ ಕಬೀರ್ ದಾಸ ಅಂತ ಕಬೀರ್ ದಾಸರು ಕೇಳಿದಿರ ತಾವು ಅವರೊಂದು ದೋಹ ಅಂತ ಅವರು ನಮ್ಮಲ್ಲಿ ಪುರಂದರ ದಾಸರ ಕೀರ್ತನೆ ಅಂತ ಹೆಂಗ್ ಕರಿತೀವಿ ಹಾಗೆ ಕಬೀರ್ ದೋಹಾ ಅಂತ ಕರೀತಾರೆ ಅವ್ರೊನ್ ಬರ್ದಿದ್ದಾರೆ ಯಾಕಷ್ಟೆಲ್ಲ ಗಲಾಟೆ ಮಾಡ್ತಾ ಇದ್ರಿ ಚಿಡಿಕಿ ಪಗ ನೇವರ ಬಾಜೆ ಓಬಿ ಸಾಹಿಬ್ ಸುಂತಹೆಂದು ಇದೇ ಕಾಲಲ್ಲಿ ಒಂದು ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆಯಿಂದ ಬರಬಹುದಾದ ಶಬ್ದ ಕೂಡ ಭಗವಂತನಿಗೆ ಕೇಳುತ್ತೆ ಇವೆಲ್ಲ ಮಾಡ್ತಾ ಇದ್ದೀರಾ ನಾಜಾನು ತೆರಾ ಸಾಹಿಬ್ ಕೈ ಸಾಹೆ ಅಂತ ಗೊತ್ತಾಯ್ತಲ್ಲ ಯೂಟ್ಯೂಬ್ ಅಲ್ಲಿ ಇದೆ ಜಸ್ಟ್ ಪುಟಿಕ್ ನಾಜಾನು ತೆರಾ ಸಾಹಿಬ್ ಕೈ ಸಾಹೆ ಅಂತ ಕಬೀರ್ ದೋಹ ಇಟ್ ಈಸ್ ಎ ವೆರಿ ಫೇಮಸ್ ಸಿಂಗರ್ ಫ್ರಮ್ ಗುಜರಾತ್ ಯು ಹಿಯರ್ ದಟ್ ಎಷ್ಟು ವರ್ಷಗಳ ಕೆಳಗಡೆಗೆ ಈ ತರ ಒಂದು ಬರಬಹುದು ಸುಪ್ರೀಂ ಕೋರ್ಟ್ ಆರ್ಡರ್ ಗೊತ್ತಾಗಿತ್ತ ಏನೋ ಕಬೀರ್ ದಾಸರಿಗೆ ದಟ್ಸ್ ಮೆನಿ ಕೇಸಸ್ ಇಟ್ ಈಸ್ ದಿ ಬೆಸ್ಟ್ ಸೌಂಡ್ ಈಸ್ ದಿ ಸೈಲೆನ್ಸ್ ಬೆಸ್ಟ್ ಸೌಂಡ್ ಈಸ್ ಸೈಲೆನ್ಸ್ ಅಂತ ಅವೆಲ್ಲ ಬೇಕಾಗಿಲ್ಲ ಅವೆಲ್ಲ ಬೇಕಾಗಿಲ್ಲ ಎಲ್ಲ ಕಡೆ ಇದೆ ಅದು ಅಲ್ಲಿ ಲೋಟಸ್ ಮಾಲ್ಗೆ ಹೋದ್ರು ಕೂಡ ಅಷ್ಟೇ ಇಟ್ಸ್ ಎ ಸೈಲೆಂಟ್ ಏರಿಯಾ ಯು ಕೆನ್ ನಾಟ್ ಟಾಕ್ ಟು ಈಚ್ ಅದ ನಾವು ನೋಡಿರಬಹುದು ಪ್ರೇಮ ಎಲ್ಲಿರುತ್ತೋ ಪ್ರೀತಿಯಲ್ಲಿರುತ್ತೋ ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ ಎಲ್ಲಿ ಪ್ರೇಮ ಪ್ರೀತಿ ವಿಶ್ವಾಸ ಇವೆಲ್ಲ ಮೈನಸ್ ಆಗ್ಬಿಡುತ್ತೋ ಮೇ ಬಿ ವಿತ್ ಯುವರ್ ಸ್ಪೌಸ್ ಮೇ ಬಿ ವಿತ್ ಯುವರ್ ಸಿಬ್ಲಿಂಗ್ಸ್ ಮೇ ಬಿ ವಿತ್ ಯುವರ್ ಕೊಲೀಗ್ ಮೇ ಬಿ ವಿತ್ ಯುವರ್ ಫ್ರೆಂಡ್ ಮೇ ಬಿ ವಿತ್ ಯುವರ್ ನೈಬರ್ ವೆರಿ ಕ್ಲೋಸ್ ಬಟ್ ಯು ಆರ್ ಶೌಟಿಂಗ್ ಅಟ್ ಡೆಮ್ ಕಿವುಡೆ ಅವ್ರಿಗೆ ಅಡ್ಜ್ವರ ಹೋಗುವಂಥದ್ದು क्यों डायो रे नाउ द रीजन इज वेरी सिंपल एंड ऑब्वियस। साइकोलॉजी सेस व्हेन रीजनिंग फेल्स इमोशन शूट्स अंडर ऑल योर पॉइंट्स या वर्स्ट साहेब इज नॉट कन्विंसड यू नो द रिजल्ट यू विल स्टार्ट शेउटिंग एट द साहेब यू लूज योर कूल बड़ा हिंदी किदे ವೆನ್ ಯು ಹ್ಯಾವ್ ಎ ಅಲ್ಲಿ ಜೂರಿ ಸಿಸ್ಟಮ್ ಇದ್ದಾಗ ವೆನ್ ಯು ಹ್ಯಾವ್ ಎ ಪಾಯಿಂಟ್ ಆಫ್ ಫ್ಯಾಕ್ಟ್ ಹ್ಯಾಮರ್ ಎಟ್ ದಿ ಜೂರಿ ವೆನ್ ಯು ಹ್ಯಾವ್ ಪಾಯಿಂಟ್ ಆಫ್ ಲಾ ಹ್ಯಾಮರ್ ಎಟ್ ದಿ ಜಡ್ಜ್ ವೆನ್ ಯು ಹ್ಯಾವ್ ನನ್ ಹ್ಯಾಮರ್ ದಿ ಟೇಬಲ್ ವೆಲ್ ಅನ್ ಸೊ ಇವೆಲ್ಲ ಇದೆ ನೀವು ಇರಿ ಈ ದೇಶದ ಪರಂಪರೆ ಒಳಗಡೆಗೆ ಸರ್ವಧರ್ಮವನ್ನು ಸಮಾನವಾಗಿ ಪರಿಗಣಿಸ್ತಕ್ಕಂಥ ಹೋಗ್ಕೊಂಡೋಗದ್ದು ಸಮನ್ವತೆಯನ್ನ ಸಾಧಿಸ್ಕೊಳ್ಳೋದು ಎಲ್ಲರನ್ನ ಗೌರವಿಸ್ತಕ್ಕಂಥದ್ದು ಎಲ್ಲ ಅನೋಚ ಬಂದಿದೆ ಸಂವಿಧಾನ ನಾವು ಒಪ್ಕೊಂಡ ಮುಂಚಿತವಾಗಿಂದಲೂ ಕೂಡ ಈ ದೇಶದಲ್ಲಿ ಅದಿತ್ತು ಸಂವಿಧಾನದಲ್ಲಿ ಬಂದ ಮೇಲೆ ಅಂತೂ ರೀ ರೆಕಗ್ನೈಸ್ ಆಯಿತು ಗೊತ್ತಾಯ್ತಲ್ಲ